ಹುಬ್ಬಳ್ಳಿಯಲ್ಲಿ ಅಪ್ರಾಪ್ತ ಬಾಲಕಿಗೆ ಗರ್ಭಿಣಿ ಮಾಡಿದ ಪ್ರಕರಣ, ಆರೋಪಿ ಸದ್ದಾಂಗೆ ಗುಂಡೇಟು. ಹುಬ್ಬಳ್ಳಿಯ ನವನಗರ ಠಾಣೆಯಲ್ಲಿ ನಡೆದ ಘಟನೆ. ಆರೋಪಿಯನ್ನ ಠಾಣೆಯಿಂದ ಸ್ಥಳಾಂತರ ಮಾಡುವಾಗ ತಪ್ಪಿಸಿಕೊಳ್ಳಲು ಯತ್ನ, ಈ ವೇಳೆ ಗುಂಡೇಟು. ಧಾರವಾಡಕ್ಕೆ ಶಿಫ್ಟ್ ಮಾಡುವಾಗ ಗುಂಡೇಟು. ಧಾರವಾಡ ಜಿಲ್ಲಾ ಆಸ್ಪತ್ರೆಗೆ ಆರೋಪಿ ದಾಖಲು. ಗುಂಡು ತಾಗಿದ ಕಾಲಿಗೆ ಚಿಕಿತ್ಸೆ ನೀಡುತ್ತಿರುವ ವೈದ್ಯರು. ಧಾರವಾಡ ವಿದ್ಯಾಗಿರಿ ಠಾಣೆಯ ಸಿಪಿಐ ಸಂಗಮೇಶ್ರಿಂದ ಆರೋಪಿ ಕಾಲಿಗೆ ಗುಂಡು. ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಹೋದಾಗ ಗುಂಡು ಹೊಡೆದ ಸಿಪಿಐ.
ಏನಾಯ್ತದು? ಲವ್ ಮಾಡ್ತಿದ್ದೇನೆ ಆಕಿನ? ಹ್ಞೂ. ಆಕಿ ಎಷ್ಟು ವಯಸ್ಸು? ಆಕಿ 19. ಏನು ಆಕೆ ಹೆಸರು?
ವಿಜಯಲಕ್ಷ್ಮಿ.
ಹ್ಞೂ.
ವಿಜಯಲಕ್ಷ್ಮಿ.
ಏನಾಯ್ತದು? ಲವ್ ಮಾಡ್ತಿದ್ದೇನೆ ಆಕಿನ? ಹ್ಞೂ. ಆಕಿ ಎಷ್ಟು ವಯಸ್ಸು? ಆಕಿ 19. ಏನು ಆಕೆ ಹೆಸರು?
ವಿಜಯಲಕ್ಷ್ಮಿ.
ಹ್ಞೂ.
ವಿಜಯಲಕ್ಷ್ಮಿ.
ಇವತ್ತು APMCಯಲ್ಲಿ ಏನು ಒಂದು ಮೈನರ್ ಹುಡುಗಿ ಮೇಲೆ ರೇಪ್ ಮತ್ತು ಪೋಕ್ಸೋ ಕೇಸು ರಿಜಿಸ್ಟರ್ ಆಗುತ್ತೆ. ಆ ಕೇಸಿಗೆ ಸಂಬಂಧಪಟ್ಟ ಆರೋಪಿಯನ್ನು ಪತ್ತೆ ಹಚ್ಚಲಿಕ್ಕೆ ನಾವು ಬೇರೆ ಎಲ್ಲ ಕಡೆ ಟೀಮ್ಸ್ನ ಕಳಿಸಿದ್ವಿ. ಅದರಲ್ಲಿ ಒಂದು ಟೀಮಿಂದ ನಮಗೆ ಮಾಹಿತಿ ಸಿಗುತ್ತೆ, ಇವನು ಒಂದು ಸ್ಟೇಷನಿಂದ ಸುಮಾರು ಒಂದು 5-6 ಕಿಲೋಮೀಟ್ರ್ ದೂರದಲ್ಲಿ ಆರೋಪಿ ಪತ್ತೆ ಆಗಿದ್ದಾನೆ ಅಂತ ಹೇಳಿ. ಪತ್ತೆ ಆಗಿರೋ ಆರೋಪಿಯನ್ನು ಸ್ಟೇಷನಿಗೆ ಕರೆತರಲಿಕ್ಕೆ ಮುಂದಿನ ತನಿಖೆ ಸಂಬಂಧ ನಮ್ಮ ಇನ್ಸ್ಪೆಕ್ಟ್ರು ಮತ್ತು ಅವರ ಟೀಮ್ ಹೋಗ್ತಾರೆ. ನಮ್ಮ ವಿದ್ಯಾಗಿರಿ ಇನ್ಸ್ಪೆಕ್ಟರ್ ಸಂಗಮೇಶು ಮತ್ತು ಅವರ ಟೀಮ್ ಹೋಗ್ತಾರೆ. ಸೊ ಒಂದು ಅರೌಂಡ್ ಒಂದು 11:30 ಸುಮಾರಿಗೆ ಅವನಿಗೆ ಸ್ಟೇಷನ್ಗೆ ಬೇರೆ ಫರ್ದರ್ ಫಾರ್ಮ್ಯಾಲಿಟೀಸ್ ಮಾಡಲಿಕ್ಕೆ ಅಂತ ಹೇಳಿ ಕರ್ಕೊಂಬರ್ಲಿಕ್ಕೆ ಅಂತ ಹೊರಡ್ತಾರೆ. ಇವನು ಇನ್ನೇನು ಜೀಪಿಗೆ ಹತ್ತಿಸ್ಬೇಕು ಅನ್ನೋಷ್ಟರಲ್ಲಿ ಒಂದು ಎಲ್ಲಿ ಬಚ್ಚಿಟ್ಕೊಂಡಿದ್ದ ಒಂದು ಪೆನ್ ನೈಫ್ ತಗೊಂಡು ಮೊದಲು ನಮ್ಮ ಕಾನ್ಸ್ಟೇಬಲ್ ಅರುಣ್ ಅಂತ ಹೇಳಿ ಅವರ ಲೆಫ್ಟ್ ಭುಜಕ್ಕೆ ಅಟ್ಯಾಕ್ ಮಾಡ್ತಾನೆ. ಇಮಿಡಿಯೇಟ್ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಅಂತ ಹೇಳಿ ಕೆಳಗೆ ತಳ್ಳಕ್ಕೆ ಹೋಗ್ತಾರೆ. ಕೆಳಗೆ ಬಿದ್ದವನು ಮತ್ತೆ ಅದೇ ಚಾಕು ತಗೊಂಡು ನಮ್ಮ ಇನ್ಸ್ಪೆಕ್ಟ್ರಿಗೆ ಮಂಡಿ ಮೇಲೆ ಮತ್ತು ಲೆಫ್ಟ್ ಆ್ಯಂಕಲ್ ಮೇಲೆ ಗಾಯ ಮಾಡ್ತಾನೆ. ಸೊ ಅವನ್ನ ಕಂಟ್ರೋಲ್ ಮಾಡಲಿಕ್ಕೆ ಮತ್ತು ಸೆಲ್ಫ್ ಡಿಫೆನ್ಸಲ್ಲಿ ಮೊದಲು ಒಂದು ಏರ್ ಫೈರ್ ಮಾಡ್ತಾರೆ. ಇವನು ಏನು ಇನ್ನು ಬಿಟ್ಟರೆ ಇವನು ತಪ್ಪಿಸ್ಕೊಂಡು ಹೋಗ್ತಾನೆ ಅಂತ ಗೊತ್ತಾಗುತ್ತೆ. ಇಮಿಡಿಯೇಟ್ಲಿ ಇವನ ಕಾಲಿಗೆ, ಲೆಫ್ಟ್ ಕಾಲಿಗೆ ಫೈರ್ ಮಾಡ್ತಾರೆ. ಫೈರ್ ಮಾಡಿ ತೊಗೊಂಬಂದಿದ್ವಿ. ಈಗ 3 ಜನ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟಲ್ಲಿದ್ದಾರೆ, 3 ಜನ ಸ್ಟೇಬಲ್ ಇದ್ದಾರೆ. ನಮ್ಮ ಆಫೀಸರ್ಸು PI Vidyagiri Sangamesh ಮತ್ತು ನಮ್ಮ APC sorry CPC police constable Arun, ಇವರಿಬ್ಬರೂ ಇನ್ನೂ ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ ಹೇಳಿ ಡಾಕ್ಟ್ರು ಅವ್ರಿಗೂ ಸಹ ಅಡ್ಮಿಟ್ ಮಾಡಿದ್ದಾರೆ. ಸೊ ನಮ್ಮ ಆಫೀಸರ್ಸು ಇಬ್ಬರು ಮತ್ತು ಆರೋಪಿ, ಈ ಪ್ರಕರಣದ ಆರೋಪಿ 3 ಜನ ಹಾಸ್ಪಿಟಲ್ ಅಡ್ಮಿಟ್ ಇದ್ದಾರೆ. ಇವನು ಏನು ನಮ್ಮ ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡೋಕ್ಕೆ ಹೋಗಿದ್ದಾನೆ. ಇದರ ಕುರಿತು ಮುಂದಿನ ಒಂದು ಹೊಸ ಕೇಸು ತಗೊಂಡು ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ.
ಮೇಡಮ್, ಇದು ಎಲ್ಲಿ ನಡೆದಿದ್ದು ಮೇಡಮ್?
ಇದು ಸುತ್ತುಗಟ್ಟೆ ಗ್ರಾಮದ ಆಜುಬಾಜುವಲ್ಲಿ ನಡೆದಿದೆ ಇದು. Okay, thank you so much. Thank you.